ಸುಮಾರು 5:30 ಗಂಟೆಯಲ್ಲಿ ಸಂತೋಷ್ ಅಲಿಯಾಸ್ ಕರ್ಣ ಸಂತೋಷ್ ಇವ್ರಿಗೆ ಯಾರೋ ಸುಮಾರು 7ರಿಂದ 8 ಜನ ಅಪರಿಚಿತರು ಬಂದು ಅವ್ರ ಮೇಲೆ ಮಚ್ಚಿನಿಂದ ದಾಳಿ ಮಾಡಿ ಕೊಲೆಯನ್ನ ಮಾಡಿರ್ತಾರೆ. ಮತ್ತೆ ಸ್ಥಾನ ಮಾಡಿದ್ರು. ಯಾರು ಏನು ಅಂತ ನಾವ್ ಈಗಾಗಲೇ ಪರಿಶೀಲನೆ ಮಾಡಬೇಕಾಗಿದೆ. ಡೆಲ್ಟಾ DSP city ಅವರ ನೇತೃತ್ವದಲ್ಲಿ ನಾಲ್ಕು ತಂಡವನ್ನ ಯಾರು ಅದರಲ್ಲಿ ಆರೋಪಿಗಳು ಇನ್ವಾಲ್ವ್ ಆಗಿದ್ದಾರೆ ಅಂತ ಪರಿಶೀಲನೆ ಮಾಡಿ ಅವರನ್ನ ಸೆಕ್ಯೂರ್ ಮಾಡಿ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ.
ಯಾಕೆ?
ಅದೆಲ್ಲವನ್ನ ನಾನು ತನಿಖೆ ಮಾಡಿದ ಮೇಲೆನೆ, ಪ್ರಾಥಮಿಕ ತನಿಖೆ ಮಾಡಿದ ಮೇಲೆ ಪುನಃ ಅದೆಲ್ಲ ಕಾರಣಗಳನ್ನ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಅಲ್ಲ ಮೇಡಮ್, ಯಾಕೆ ಬಂದಿದ್ರಲ್ಲಿ, ಏನಕ್ಕೆ ಅಂತನಾದ್ರು?
ಡೆತ್ ಆಗಿರೋ ರೌಡಿ ಶೀಟರ್ ಇದ್ದಾರೆ. ಏನ್ ಹಳೆ ವೈಷಮ್ಯ ಇತ್ತ, ಏನಾಗಿದೆ ಏನು ಅಂತ ಎಲ್ಲ ಹೇಳಿ ಈಗ ನಾವು ಪರಿಶೀಲನೆ ಮಾಡಿ ನಾನು ನಂತರ ನಿಮ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ. ಸಂತೋಷ್ ಕುಮಾರ್ ಅಲಿಯಾಸ್ ಕಣ್ವ ಸಂತೋಷ್.
ಎಷ್ಟು ಕೇಸಲ್ಲಿ ಇದ್ರು ಮೇಡಮ್?
ಸುಮಾರು 8ರಿಂದ 10 ಜನ ಇರ್ಬೋದು ಅಥವಾ ನೀವು ನೋಡ್ಬೇಕು, 7ರಿಂದ 8 ಜನ ಅಂತ ಹೇಳ್ತಾ ಇದ್ದಾರೆ. ಯಾರಂತ ನಾನು ಪರಿಶೀಲನೆ ಮಾಡ್ತೀನಿ.
ಡೆತ್ ಆಗಿರೋದು ಮೇಡಮ್, ಯಾವ ಕೇಸಲ್ಲಿ ಇದ್ರು ಹಿಂದೆ, ಯಾವ ಕೇಸಲ್ಲಿ?
ಯಾವ್ಯಾವ ಕೇಸಲ್ಲಿ ಅವ್ರ ಮೇಲೆ ಸುಮಾರು ಕೇಸಸ್ ಇದೆ. ಅವ್ರ ಮೇಲೆ ಎಲ್ಲ ಬಾಡಿ ಅಫೆನ್ಸಸ್ ಕೇಸಸ್ ಇದೆ, ವಾರ್ಡನ್ ಕೇಸಸ್ ಕೂಡ ಇದೆ. ಬೇರೆದು ಏನ್ ಆಗಿದೆ ಅಂತ ಹೇಳಿ, ಇದರಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಪ್ರಾಥಮಿಕ ತನಿಖೆ ಮಾಡಿ ನಂತರ ಸಂಪೂರ್ಣ
ಅಲ್ಲ, ಪೆಪ್ಪರ್ ಸ್ಪ್ರೇಯನ್ನ ಹಾಕಂದ್ರೆ
ಪರಿಶೀಲನೆ ಮಾಡ್ಬೇಕು. ಬಗ್ಗೆ ಮಾಡಿದ್ಮೇಲೆ ನಾನು ನಿಮ್ಗೆ ಎಲ್ಲ ಮಾಹಿತಿಯನ್ನು ಹೇಳೋಕೆ ಸಾಧ್ಯ ಆಗ್ತದೆ. ಸೊ ತಾವೆಲ್ಲರೂ ಸಹಕಾರ
Thank you, thank you.
ಅಲ್ಲ, ಯಾವ ವೆಹಿಕಲ್ ಅಲ್ಲಿ ಬಂದಿದ್ರು ಅಂತನಾದ್ರು?
ಅದೆಲ್ಲ ನಾನು ತನಿಖೆ ಮಾಡಿದ್ಮೇಲೆ ಹೇಳಿ.